Okay, Case of Kondana picture ನೋಡಿದೆ. I think ಈ ರೀತಿ ಸಿನಿಮಾಗಳು ಬರಬೇಕು ಅಂತ I think ನನಗೆ ಅನಿಸುತ್ತೆ. ಆ್ಯಕ್ಚುಲಾಗಿ ಒಂದು ಹೊಸ ಥರವಾದ ಪ್ರಯತ್ನ. ಯೂಶ್ವಲಿ ನಾವು ಕಮರ್ಷಿಯಲ್ ಫಿಲ್ಮ್ ಮಾಡ್ತೀವಿ, ಆ್ಯಕ್ಷನ್ ಫಿಲ್ಮ್ ಮಾಡ್ತೀವಿ, ಏನಂತೀವಿ ಸೋ ಕಾಲ್ಡ್ ಲವ್ ಸ್ಟೋರೀಸ್ ಮಾಡ್ತೀವಿ, ಇಲ್ಲ ಫ್ಯಾಮಿಲಿ ಎಂಟರ್ಟೈನ್ಸ್ ಮಾಡ್ತೀವಿ. ಬಟ್ ಈ ರೀತಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಒಂದು ಎಂಗೇಜಿಂಗ್ ಆಗಿ ಇಡೋ ಇಡೀ ಸಿನಿಮಾನ ಒಬ್ಬ ಹೀರೋ ಒಬ್ಬ ಹೀರೋಯಿನ್ ಅಲ್ಲದೇನೆ ಎಲ್ಲ ಪಾತ್ರಗಳು ತುಂಬ, ಈವನ್ ಪಾನಿಪುರಿ ಅಂಗಡಿ ಮಾಡ್ತಾರೆ ಆ ಒಂದು ಮುಸ್ಲಿಂ ಕ್ಯಾರೆಕ್ಟರ್ ಬರುತ್ತೆ, ಆತನ ಕ್ಯಾರೆಕ್ಟ್ರು ಭಾಳ ಅದ್ಭುತವಾಗಿದೆ. ಆಮೇಲೆ ಆ ವಿಲನ್ ಕ್ಯಾರೆಕ್ಟರ್ ಇರ್ಬೋದು, ಆ ವಿಲನ್ ಒಬ್ಬ ಗ್ಯಾಸ್ ಮಾರೋನ್ ಕ್ಯಾರೆಕ್ಟರ್ ಇರ್ಬೋದು, every character is getting connected. ತುಂಬ ಇಂಟ್ರೆಸ್ಟಿಂಗ್ ಇದೆ. ನೋಡಿದ ತಕ್ಷಣ ನನಗೆ ಅನ್ಸಿದ್ದು ಫಸ್ಟು ನೆಟ್ಫ್ಲಿಕ್ಸ್ ಒಂದು ಫಿಲ್ಮ್ ನೋಡ್ದಂಗೆ ಅನಿಸುತ್ತೆ. ಈಗ ನೆಟ್ಫ್ಲಿಕ್ಸಲ್ಲಿ ನೀವು ಕಾಮನ್ ಇಂಗ್ಲೀಷ್ Films ನೋಡಿದ್ರೆ ಒಂದು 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 ಚಿಕ್ಕ ಕಥೆನ ಭಾಳ ಚೆನ್ನಾಗಿ ಅದ್ಭುತವಾಗಿ ಪಿಕ್ಚರೈಸ್ ಮಾಡಿದೆ. I think ನಮ್ಮಲ್ಲಿ ಡೈರೆಕ್ಟ್ರು ತುಂಬ ಚೆನ್ನಾಗಿ, ಅವ್ರ ಹೆಸರು
ದೇವಿ ಪ್ರಸಾದ್ ಶೆಟ್ಟಿ.
ದೇವಿ ಪ್ರಸಾದ್ ಶೆಟ್ಟಿ ಅವರು ಭಾಳ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಸಿನಿಮಾನ, ಭಾಳ ಎಂಗೇಜಿಂಗ್ ಆಗಿ ಇಟ್ಕೊಂಡಿದ್ದಾರೆ ಎವ್ರಿಬಡಿ. ಆಮೇಲೆ ರಾಘು ಪರ್ಫಾರ್ಮೆನ್ಸ್ ಇರ್ಬೋದು, ಆಮೇಲೆ ನ್ಯಾಚುರಲ್ ಆಗಿದೆ ಕ್ಯಾರೆಕ್ಟರ್ ಮಾಡ್ಬಿಟ್ಟು ಏನು ತಪ್ಪು ಮಾಡ್ತೀವಿ, ಏನೋ ಒಂದು ಒಂದ್ಸತಿ ಕ್ಲಿಶೆ ಅನ್ಸಲ್ಲ. ಯಾಕೆ ಏನಂತೀವಿ, ಇದು ಇದಾಗಿಲ್ಲ ಅಂತ ಅಂದ್ರೆ ಇಲ್ಲ ಆಗಿದೆ, ಆ್ಯಕ್ಚುಲಾಗಿ ಆಗಿದೆ ಆಗಿದೆ ಹೆಂಗಾಗಿದೆ ಆ್ಯಕ್ಚುಲಾಗಿ ಅವ್ರದ್ದು ತಪ್ಪಲ್ಲ. ಯಾಕೆಂದರೆ ಮರ್ಡ್ರ್ ಮಾಡ್ದವನು ಅವ್ನು ಮಾಡ್ದವನು ಅವನು ಏನಿಲ್ಲ ಸಾಮಾನ್ಯ ದು ಕಳ್ತನ ಮಾಡ್ತಾನೆ ಅವನು ನೋಡಿ, ಎಷ್ಟೇ ಅಸಹಾಯತ ಒಂದು ಒಂದು ನೀಡಿ ನೇಚರ್ ಇದ್ರೂ ಬಟ್ ಕಳ್ತನ ಅನ್ನೋದು ಬಂದ್ಬಿಡುತ್ತೆ. ಆ ಇಂಟೆನ್ಸ್ ಒಂದು ಮನುಷ್ಯನ ನೇಚರೇ ಆ ಥರ. ಅದನ್ನೆಲ್ಲ ಭಾಳ ಅಚ್ಚುಕಟ್ಟಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಆಮೇಲೆ ಯಾವುದೋ ಅವಸರದಲ್ಲಿ ಅವನಿಗೂ ಬೇಕಾಗಿರುತ್ತೆ ದುಡ್ಡು, ಸೊ ಅವ್ನು ಪೊಲೀಸ್ ಆಫೀಸರ್ ಆಗಿದ್ರೂ ಎಲ್ಲೋ ಒಂದು ಕಡೆ ಹೊಡೆದಾಟದಲ್ಲಿ ಅವನ್ನ ತಳ್ಳೋದು, ಅವ್ನಿಗೆ ಏಟ್ ಬೀಳೋದು, I think ಒಂದು ಒಂದು ಒಂಥರ ವೆರಿ ನ್ಯಾಚುರಲ್ಲಾಗಿ ನಮ್ಮ ಜನ ಕೂತ್ಕೊಂಡು ನೋಡಿದಾಗ ಏನಾಗುತ್ತೆ, ನ್ಯಾಚುರಲ್ ಏನೋ ಪಕ್ಕದಲ್ಲಿ ನಡೀತಾ ಇರ್ತಾರೆ ಅಂತ ಕಾಣಿಸುತ್ತೆ. ಸೊ ಆ ಫೀಲ್ನ ಭಾಳ ಅದ್ಭುತ ತಂದರೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಭಾಳ ಚೆನ್ನಾಗಿದೆ. ಆಮೇಲೆ ಭಾವನಾ ಅವರು ಚೆನ್ನಾಗಿ ಮಾಡಿದ್ದಾರೆ, ಭಾವನಾ ಮೆನನ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಭಾಳ ತೂಕವಾಗಿ ಮಾಡಿದ್ದಾರೆ. ಆ್ಯಂಡ್ ರಂಗಾಯಣ ರಘು ಇರ್ಬೋದು, ಸುಂದರ್ರಾಜ್ ಇರ್ಬೋದು, ಪ್ರತಿಯೊಬ್ಬರು. ಆಮೇಲೆ ಹೀರೋಯಿನ್ ಹೆಸರೇನು,
ಖುಷಿ ಖುಷಿ ಖುಷಿ.
ಖುಷಿ ಅವರು, ಅವರು ಅಷ್ಟೇ ಭಾಳ ಚೆನ್ನಾಗಿ ಮಾಡಿದ್ದಾರೆ. ದಿಯಾ ಆದಮೇಲೆ ನಾನು ಇದೇ ನೋಡ್ತಾರೆ ಸಿನಿಮಾನ. I think wonderful film, totally engaging film. ಈ ರೀತಿ ಸಿನಿಮಾಗಳು ಬರಬೇಕು. ಯಾಕಂದರೆ ಹೊಸತನ ಒಂದು ಪ್ರಯೋಗ ಬಂದಾಗ ಏನಾಯಿತು ಅಂದರೆ ಪ್ರತಿಯೊಬ್ಬರಿಗೂ ಒಂದು ಒಂದು different style of a film ಮಾಡೋಕ್ಕೆ ಒಂದು ಒಂದು ಅವಕಾಶ ಆಗುತ್ತೆ. ಇವಾಗ ಗೋಸ್ಟ್ ಮಾಡಿದ್ರು, ಗೋಸ್ಟ್ ಕೂಡ ಅಷ್ಟೇ very it's a very tiny film where ಒಂದು ಟೂ ಅವರ್ಸ್ ಟೆನ್ ಮಿನಿಟ್ಸ್ಲಿ ಒಂದು ಥ್ರಿಲ್ಲರ್ನ ಎಲ್ಲೂ Songs ಇಲ್ದೇ ಭಾಳ ಅದ್ಭುತವಾಗಿ ಹೇಳ್ತಾ ಹೇಳೋಂಥ ಸೊಡ್ಡು. ಸೊ ಆ ರೀತಿ ಇದರಲ್ಲಿ ಈ ಇದು ಒಂದು ಬೇಸಿಕಲಿ ಈ ಒಂದು ಈ ಕ್ರೈಮ್ ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಏನು ಮಾಡಿದಾರೋ ಅವ್ರು ಭಾಳ ಅದ್ಭುತ ಮಾಡಿದ್ದಾರೆ. And I think of late Raghu ತುಂಬಾ ವೆರಿ ಇಂಟ್ರೆಸ್ಟಿಂಗ್ Films ಮಾಡ್ತಾ ಬರ್ತಾ ಇದ್ದಾರೆ.
ನೋ ಮ್ಯಾಟ್ರ್ ಹೆಂಗೆ Cinema ಹೋಗುತ್ತೆ ಅನ್ನೋದು ಮ್ಯಾಟ್ರ್ ಅಲ್ಲ, ಬಟ್ ಪ್ರಯತ್ನ ಇದೆಯಲ್ಲ. ಯಾಕೆ ಒಬ್ಬ ಒಳ್ಳೆ ಆ್ಯಕ್ಟ್ರಿಗೆ ಪ್ರಯತ್ನ always pays him. But hundred percent ಯಾವತ್ತಾರು ಒಂದು ಸತಿ hundred percent I think this should go very well. I think ಎಲ್ಲ ಅಭಿಮಾನಿ ದೇವ್ರಿಗೂ ಕೇಳ್ಕೊಳ್ಳೋದು ಅಷ್ಟೇ, ಈ ರೀತಿ ಸಿನಿಮಾಗಳು ನೋಡಬೇಕು. ಯಾಕಂದರೆ ಹೊಸತನವಾದ Cinema ನೋಡಿದಾಗ ಏನಾಗುತ್ತೆ ಅಂದರೆ, ನಮ್ಮ ಬೇರೆ ಲ್ಯಾಂಗ್ವೇಜ್ ಅವ್ರು ನೋಡ್ತಾ, ಓ Kannada ದಲ್ಲಿ ಈ- ಈ ರೀತಿ ಸಿನಿಮಾಗಳು ಮಾಡ್ತಾರೆ. ಅಫ್ಕೋರ್ಸ್ ಕಾಂತಾರ ಮಾಡಿದ್ದಾರೆ, kgf ಮಾಡಿದ್ದಾರೆ, lot of films have done. But apart from that ಲ ಈ ರೀತಿ ಒಂದು ಮ- ಒಂದು ಹಾಫ್ ಬೀಟ್ ಫಿಲ್ಮ್ನ ಒಂದು ಕಮರ್ಷಿಯಲ್ ಸೆನ್ಸ್ ಇಟ್ಕೊಂಡು ಮಾಡಿರೋದು ಭಾಳ ಅದ್ಭುತವಾದ ಒಂದು ಆ, ಪ್ರಯತ್ನ ನಂಗೆ ಅನಿಸುತ್ತೆ. I think ಇಡೀ ಟೀಮ್ಗೆ ಭಾಳ all the best and congratulations for that.
ಅಣ್ಣ, ಈ ಥರದ್ದು ಅಂದ್ರೆ ಯಾವುದೇ ಒಳ್ಳೆ Cinema ಆಗಿರ್ಲಿ, ಚೆನ್ನಾಗಿ ಹೋಗ್ತಾ ಇರ್ಲಿ, ಅದು ಶಿವಣ್ಣ ಹತ್ರ ಬಂದೇ ಬರುತ್ತಲ್ಲ, ಶಿವಣ್ಣ ಅದ್ ಮಾತಾಡೇ ಮಾತಾಡ್ತಲ್ಲ, ಅದೇನ್ ಋಣ ಅಂತ?
ಎಲ್ಲ ಯ- ಯ- ಎಲ್ಲ ಫ್ಯಾಮಿಲಿ ಅಲ್ಲಮ್ಮ, it's more like a family. ಆಮೇಲೆ ಇಂಡಸ್ಟ್ರಿನೇ, we are in the industry and ಪ್ರತಿಯೊಬ್ಬರು ಒಂದೊಂದು Cinema ಮಾಡ್ಬೇಕಾದ್ರೆ we have to. ಆಮೇಲೆ ಇನ್ನೊಂದು ಆ್ಯಂಡ್ ಇವ್ರದ್ದು ಅಷ್ಟೇ, ಕೌಸಲ್ಯ ಸುಪ್ರ ಸುಪ್ರಜಾರಾಮ I saw in the ಪ್ರೈಮ್ಲಿ ನೋಡಿದೆ, ನನಗೆ ಭಾಳ ಖುಷಿ ಕೊಡ್ತಾ. I think ಅದು ಆ ರೀತಿ ಒಂದು ಸಿ ಪ್ಯಾರಲ್ ಇವಾಗ ಎರಡು Cinema ನೋಡಿದೆ, ಈ ಇವ್ರದ್ದೊಂದು Cinema, ಅವ್ರದ್ದೊಂದು cinema. See, parallel two cinemas have got different nature. So ಅದ್ರಲ್ಲೂ ಅಷ್ಟೇ ಬೇರೆ ವೆರಿ ನ್ಯಾಚುರಲ್ ಇನ್ಸಿಡೆಂಟ್ಸು. ಸೊ ಈ ಸಿನಿಮಾದಲ್ಲಿ ನ್ಯಾಚು ಸಿ ನ್ಯಾಚುರಲ್ ಇನ್ಸಿಡೆಂಟ್ ಜೊತೆಲಿ ನೋಡಿದಾಗ ಅದು ನಮಗೆ ಬರೋದಲ್ಲಮ್ಮ, ನಾವು ಪ್ರಯತ್ನ ಮಾಡ್ಬೇಕು Cinema ನೋಡೋಕೆ. ನಮ್ಮದು ತಪ್ಪಿದೆ, ಯಾಕಂದ್ರೆ ನಾವು we avoid sometimes, but we should see this type of films. ನಾವು ಬರೀ ನೆಟ್ಫ್ಲಿಕ್ಸ್ ಅಂತ ನೋಡ್ಕೊಂಡಿರ್ತೀವಿ, ತಪ್ಪೇ ಇದೆ ನಮ್ಮದುವೆ. ಬಟ್ ಎಲ್ಲರೂ ಅಷ್ಟೇ, we should come out of that and watch. Of course ನಾ ಬಂದ್ಬಿಟ್ಟು ಆ, ಬರೀ I don't get attach to ಏನು ಹೋಮ್ Video ಓನ್ಲಿ. ನಾನು ಎಲ್ಲ Cinema ಮ್ಯಾಕ್ಸಿಮಮ್ ನೋಡಿರ್ಬೋದು. ನಾನು ಯಾವುದೇ ಭಾಷೆ Cinema ಆಗಲಿ ನಾನು ಬಂದು, ಎಸ್ಪೆಷಲಿ ಒರಾಯನ್ ಮಾಲ್ ಏನು ನನಗೂ ಅದಕ್ಕೊಂದು ತುಂಬ ನಂಟಿದೆ. I think of late ತುಂಬಾ ಒರಾಯನ್ ಮಾಲ್ ಬರ್ತಾ ಇದ್ದೀನಿ. I think wonderful and all the best. ಬರ್ಬೇಕು, ನೋಡ್ಬೇಕು ಎಲ್ರೂ.